ಒಳಗ ಒಂದ
ಮೇಟಿ ಎಟ್ಟಿನಿ, ಕೋಟೆ ಒಳಗ ಒಂದ ಮೇಟಿ ಎಟ್ಟಿನಿ.
ಅನಾದಿ ಅನಂತಕ ಭಿನ್ನನಾದಿನಿ, ಅನಾದಿ ಅನಂತಕ ಭಿನ್ನನಾದಿನಿ, ಚಿನ್ಮಯ ಚಿದಾನಂದನ ರೂಪ ತೋರಿನಿ,
ಬರುವಾಗ ಒಬ್ಬನೇ ಬಂದೇನೆ, ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಅನಿಲ
ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ,
ಬರುವಾಗ ಒಬ್ಬನೇ ಬಂದೇನೆ, ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಹತ್ತು ಅವತಾರ ಎತ್ತಿ ನಿಂತೇನೆ, ದುಷ್ಟ ಹೆಂಗಸನ ನಷ್ಟ ಮಾಡಿನಿ, ದುಷ್ಟ ಹೆಂಗಸನ ನಷ್ಟ ಮಾಡಿನಿ. ಸೋಲ ಸಾವಿರ ಗೋಪ್ಯರ್ ಗಂಡನಾಗಿನಿ, ಸೋಲ ಸಾವಿರ ಗೋಪ್ಯರ್ ಗಂಡನಾಗಿನಿ, ಅಖಂಡ ಬ್ರಹ್ಮಚಾರಿ ವ್ರತ ತಾಳಿನಿ,
ಬರುವಾಗ ಒಬ್ಬನೇ ಬಂದೇನೆ, ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ,
ಬರುವಾಗ ಒಬ್ಬನೇ ಬಂದೇನೆ, ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ನೋಡ ಶಿವಕುಮಾಸ್ತರ, ನಿಮ್ಮವ್ವ ಒಬ್ಬಾಕಿ ಒಂದ ಒಂದನ ಕುಸನ ಹರಿದಿದ್ದಳ.
ಹಾ ಹಾ ಹಾ
ಯಾರ ಹೆಸರು ಹೇಳ್ತೀನಿ, ಹೆಸರು ಕೇಳ್ತಾನೆ ಹೇಳ್ಬೇಕು.
ಹಾ.
ಒಂದು ಕುಸನ ಹರಿದಿದ್ಲ, ಕೆಳಗ್ ಬಿದ್ದು ಕುಸಿ ಮರಿ ಕುಡಿಸ್ತಿದ್ಲ ಮಕ್ಕೊಂಡ.
ಹಾ ಹಾ ಹಾ
ಎಲ್ಲಿ ವಿಜಾಪುರಕ್ಕೆ ತಲೆ ಹತ್ತಿತ್ತು, ಜಮಖಂಡಿ ಕಾಲಿದ್ದು.
ಹಾ. ಬಿಜಾಪುರದ ತಲೆ ಹತ್ತಿತ್ತು, ಸೋಲಾಪುರಕ್ಕ ಕಾಲಿದ್ದು.
ಹಾ,
ಹಾ ಹಾ ಈ ರೂಟಿಗೆ ಇರ್ತಾನೆ ಹಿಡ್ರಿ.
ತೆಲ್ಲೇಶ್ ಒಂದು ಗುಡ್ಡಿತ್ತು, ಕಾಲೇಶ್ ಒಂದು ಗುಡ್ಡಿತ್ತ.
ಹಾ ಹಾ. ಹೌದ್.
ಅಡ್ಡ ಬಿದ್ದು ಮಲಿ ಕುಡಿಸ್ತಿದ್ಲು ನಿಮ್ಮವ್ವ, ಬಿದ್ಕೊಂಡ್ ಕೂಸು ಮಲಿ ಕೊಡ್ತಿತ್ತ.
ಹಾ ಹಾ. ಹೌದ್.
ಒಂದ ಮಲಿ, ಒಂದ್ ಮಲಿ ಕೂಸು ಕೊಡ್ತಿತ್ತು, ಒಂದ್ ಮಲೆಗಿನ ಹಾಲು ತೆಳಗ್ ಹರಿದ ಹಾಲಾಗಿ ಹೋಗಿ ಸಮುದ್ರ ಕೊಡ್ತಿದ್ದು.
ಹಾ ಹಾ. ಹಾ ಹಾ. ಹೌದ್.
ಅನ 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 ಓ ಸ್ವಲ್ಪ ನೀವು ಮಾತಾಡ.
ಹಾ ಹಾ. ಅಣ್ಣ ಗಪ್ಪಿರ್ಲ ಆಟ್ರ. ಹಾ ಹಾ.
ಕೂಸು ಒಂದ್ ಮಲಿ ಕೊಡುತ್ತಿತ್ತು, ಒಂದ್ ಮಲೆಗಿನ ಹಾಲು ಹರಿದ ತೆಳಗ್ ಬಿದ್ದ ಹರ್ಕೊಂಡೋಗಿ ಹಾಲಾಗಿ ಹೋಗಿ ಸಮುದ್ರ ಕೊಡ್ತಿತ್ತ.
ಹಾ ಹಾ. ಹೌದು. ಹಾ ಹಾ.
ಹೌದಲ್ಲ?
ಹೌದ.
ಆ ಕುಸಿನ ಹೆಸರೇನ, ಆ ಹೆಣ್ಮಗಳ ಹೆಸರೇನ, ಕಾಲ್ದೇಶಿ ತೆಲ್ಲೇಶಿದ್ದ ಪರ್ವತದ ಹೆಸರೇನ?
ಹಾ ಹಾ. ಹೌದು. ಕಾಲ್ದಶಿ ತಲೆಸಿದ ಪರ್ವತದ ಹೆಸರೇನ?
ಆಗ ಅಡ್ಡ ಬಿದ್ದ ಮಲಿ ಕುಡ್ಸಾಕ ಹೆಣ್ಮಗಳ ಹೆಸರೇನ, ಆ ಕುಸಿನ ಹೆಸರೇನ?
ಹಾ ಹಾ. ಹೌದು.
ಹೌದಲ್ಲ?
ಹಾ ಹಾ.
ಹಾಲು ಹರ್ಕೊಂಡೋಗಿ ಆ ಸಮುದ್ರ ಕೂಡ್ಯಾವ.
ಬೇಕಲ್ಲ.
ಹೇಳ್ತಾರ ಹೇಳ್ತಾರ.
ನೀವು ಶಾನ್ಯಾರದಿರಿ.
ಮೂರು ಮಂದಿ ಗುರುಗಳು ಕುಡಿಯಾರ.
ಈಗ ಅಪ್ಪನ ಗುಡಿ ಕಟ್ಟ್ಯಾರ ಇಡೀ ದಿವ್ಸ, ಹೌದಿಲ್ಲ?
ಹಾ ಹಾ. ಹೌದ. ಹಾ ಹಾ.
ಮ್ಯಾಲ ಗೋಪುರ ಇದ್ದಿದ್ದಿಲ್ಲ, ಹಂಗ ಇತ್ತ.
ಹೌದ. ಹಾ ಹಾ.
ಗೋಪುರ ಕಟ್ಟಿ ಇವತ್ತು ಕಳಸಾರ ಸ್ಥಾಪನಾ ಮಾಡ್ಯಾರ.
ಇಟ್ಟಾರ. ಹೌದ.
ಎಷ್ಟ್ ಚಂದ ಕಾಣ್ತದ ಶಿಖರ ಅದೀಗ, ಹೌದಲ್ಲ?
ಹೌದ. ಹೌದೌದು.
ಅದಕ್ಕೇನು ಹೆಚ್ಚಿನ ಚಂದ ನೀವು ಇಬ್ರು ಕಾಣ್ತೀರಿ ಹಿಂದ.
ಹಾ ಹಾ, ಹಿಂದದಿರಿ.
ಅದ ಅದಕ್ಕೆ ನಿಮ್ಮನ್ನ ಹಿಚ್ಕಾಕತ್ತನ್ನ.
ಯಾ ಮೂರು ಮಂದಿ ಹೆಂಗದಾರ ಅವ್ರ?
ಏ ಆ ಹುಡುಗಿ ಏನ್ ಹೇಳ್ಬೇಡ, ಹುಡುಗಿ ಏನ್ ಚಂದ ಇಲ್ಲ
ಹಾ ಹಾ. ಮೂರು ಮಂದಿ ಹೆಂಗದಾರ? ನಿದ್ದೆ ನಿದ್ದೆ ಹತ್ತತನ ಅಟ್ಟ.
ಅಂದ್ರ ನೀ ಜೊತೆದಿಂದ ಏ ಅಯ್ಯೋ ಹೇಳಂಗಿಲ್ಲ ಅಂದ್ಯ.
ಬೇಗ ಸುಂಟ ಯಾನೇನು ಕೇಳಂಗಿಲ್ಲ.
ಅದಕ್ಕೆ ಚೂಟಾಕತ್ತನ್ನ.
ಹಾ ಹಾ.
ಹೆಂಗ ಇವ್ರ ಜಾತ್ರಾಗ ಒಂದ್ ರಬ್ಬಲ್ ಗೊಂಬೆ ಇದ್ದಂಗ, ರಬ್ಬಲ್ ಗೊಂಬೆ ಅದು ಹಿಚ್ಕಿದ ಕುಲ ಟಚ್ ಉಂಕತತಿ.
ಹೌದ. ಹಾ ಹಾ. ಇಲ್ಲಿಕಂದ್ರ
ಹಿಚ್ಕಲಾರ್ದ ಹಂಗ ಬಿಡ್ನಿ ಅವ್ರ ಅಂತಕದ ಟೆಸ್ಟಿನ ಅಂಗಡಿಯಾಗ ಈಗ ಹಿಚ್ಕಿರಂಗಿಲ್ಲ, ಯಾರು ಹಿಚ್ಕಂಗಿಲ್ಲ, ಸುಮ್ಮ ಇದ್ದಿರ್ತಾವ.
ಹೌದ್ ಹೌದು. ಹೌದ್ ಹೌದು.
ಅದಕ್ಕೆ ಇವ್ರನ್ನ ಹಿಚ್ಕಾವ್ರ ಬೇಕು.
ಹೌದು.
ಅದಕ್ಕೆ ಹಿಚ್ಕಾಕತ್ತನ್ನ ಚೂಕ್ ಅಂತಾರ, ಗಪ್ಪ ಹೋಕಾರ.
ಹಾ, ಹೇಳ್ತಾರ ಹೇಳ್ತಾರ, ಶಾನೆ ಅರ್ದಾರ.
ಏನ್ ಹೇಳ್ತಾರೋ ಟಾಟಾ ಹೇಳಿ ಹೋಗೋದು ಕತೆ.
ಹೇ ದೇಶದೊಳಗ ನನ್ನ ವಾಸುಳಾತನಿ ವಾಸುದೇವನ ಕವಿ ದೇಶ ಕ್ವಾಯಿನಿ, ವಾಸುದೇವನ ಕವಿ ದೇಶ ಕ್ವಾಯಿನಿ.
ವಾಸುದೇವನ ಕವಿ ದೇಶ
ಏ ಸದೋ ಕಾಲದಲ್ಲಿ ಸದಾ ಶಿವನೇ, ಸದೋ ಕಾಲದಲ್ಲಿ ಸದಾ ಶಿವನೇ, ನಾಗೇಶಿ ಹುಡುಗಿಗೆ ಹಾಡಿ ಹೇಳಿನಿ.
ಬರುವಾಗ ಒಬ್ಬನೇ
ಬಂದೇನೆ ನಿನ್ನ ನಾಡುವ ತಂದೇನೆ, ನಿನ್ನ ನಾಡುವ ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ನಿನ್ನ ನಡುವ
ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ, ಬರುವಾಗ ಒಬ್ಬನೇ ಬಂದಿನಿ.
ಬರುವಾಗ ಒಬ್ಬನೇ ಹನಿ
ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ, ಬರುವಾಗ ಒಬ್ಬನೇ ಬಂದಿನಿ.
ಬಂದೇನೆ.